ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ರಾಜೇಶ್ವರಿ ಲೈಫ್ ಸ್ಟೈಲ್ ಬ್ಲಾಗಿಂದ ವೀಡಿಯೋ ಮಾಡ್ತಿದ್ದೀನಿ. ಇವತ್ತು ನಮ್ಮ ತಾಯಿ ಮನೆಗೆ ಬಂದಿದ್ದೀನಿ. ಸ್ವಲ್ಪ ಕೆಲಸ ಇತ್ತು. ಇವತ್ತು ಗುರುವಾರ ಅಲ್ವಾ, ಸ್ವಲ್ಪ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಬರೋಣ ಅಂತ ಇದ್ದೀನಿ. ಇವತ್ತು ಗುರುವಾರ, ಶುಕ್ರವಾರ ಯಾವ ಥರ ಹೋಗುತ್ತೋ ಆ ಥರ ವೀಡಿಯೋ ಮಾಡ್ತೀನಿ. ಮತ್ತು ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನೀಗ ರಾಘವೇಂದ್ರ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡಿ. ಇವತ್ತು ಗುರುವಾರ ರಾಯರ ದರ್ಶನ ಮಾಡ್ಕೊಂಡು ಬಂದೆ. ನಮ್ಮ ಅಮ್ಮನ ಮನೇಲಿದ್ದೀನಿ. ನಮ್ಮಮ್ಮ ಇವತ್ತು ದೋಸೆ ಮಾಡಿಕೊಟ್ರು, ಪಲಾವ್ ಮಾಡಿಕೊಟ್ರು. ಈಗ ಸುಮ್ಮನೆ ಕೂತಿದ್ನಲ್ಲ, 4 ಗಂಟೆ ಆಯಿತು. ಸ್ವಲ್ಪ ಬಂದಿದೆ ಮನೆಯಲ್ಲಿ, ಅದ್ರದ್ದು ಏನಾನ ಚಾಟ್ಸ್ ಮಾಡಿ ಇವಾಗ ನಿಮಗೆ ತೋರಿಸ್ತೀನಿ ನೋಡಿ. ಹಾಯ್ ಫ್ರೆಂಡ್ಸ್, ಇವಾಗ bun chat ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಸೇವ್ ತೊಗೊಂಡಿದ್ದೀನಿ, ಮಸಾಲೆ ಕಡಲೆಕಾಯಿ ಬೇಕಾದ್ರೆ ಇದು ತೊಗೋಬೋದು, ಕಾಂಗ್ರೆಸ್ ಕಳಕ ಬೀಜನೂ ತೊಗೋಬೋದು. ನನಗೆ ಮನೇಲಿ ಹಸಿ ಕಡಲೆಕಾಯಿ ಇದ್ದರೂ ಅದನ್ನು ಸಹ ಹುರ್ಕೋಬೋದು. ಯಾವುದಿದೆಯೋ ಅದನ್ನೇ ನಾನು ಸಿಂಪಲಾಗಿ ಮಾಡೋದು ನೋಡಿ. ಸೇವ್ ತೊಗೊಂಡು ಬಂದಿದ್ದೀನಿ, ಟೊಮೊಟೊ, ಸ್ವಲ್ಪ ಈರುಳ್ಳಿ, ನಿಂಬೆಹಣ್ಣು, ಸಾಸ್ ಬೇಕು, ಸ್ವಲ್ಪ ದಾಳಿಂಬೆ, ಇದು ಪುದೀನ ಚಟ್ನಿಗೆ ಪುದೀನ, ಹಸಿಮೆಣ್ಸಿನ್ಕಾಯಿ, ನಿಂಬೆಹಣ್ಣು, ಜೀರಿಗೆ, ಹುಣಸೆಹಣ್ಣು, ಬೆಲ್ಲ ಎಲ್ಲ ಹಾಕ್ಕೊಂಡ್ಬಿಡ್ತೀನಿ. ಮೀಟ ಖಾರ ಎರಡೂ ಒಟ್ಟಿಗೆ ಮಿಕ್ಸ್ ಮಾಡ್ಕೊತೀನಿ. ಅದೊಂದು ಇದೊಂದು ಬೇಡ ಅಂದ್ಬಿಟ್ಟು ನಾನು ಎಲ್ಲ ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ನಿಂಬೆಹಣ್ಣು, ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, ಬೆಲ್ಲ ಎಲ್ಲ ಹಾಕಿ ರುಬ್ಕೊಂಡಿದ್ದೀನಿ. ಸಿಂಪಲಾಗಿ ಸಂಜೆ ಹೊತ್ತು ಏನಾನ ತಿನ್ನಬೇಕು ಅನಿಸುತ್ತಲ್ಲ, ಆವಾಗ ಇದನ್ನ ಮಾಡ್ಕೋಬೋದು. TV ನೋಡ್ಕೊಳ್ತಾ ಸಹ ಇದನ್ನ ಒಂದು ಕಡೆ ಕೂತ್ಕೊಂಡು ಮಾಡ್ಕೋಬೋದು. ಬನ್ಗಳು ತುಂಬ ತಂದುಬಿಟ್ಟಿದ್ವಿ, ಅದಕ್ಕೆ ಏನು ಮಾಡೋದು, ಈ ಥರ ಮಾಡಿದ್ರೆ ಖಾಲಿ ಆಗುತ್ತೆ ಬನ್ನು ಅಂದ್ಬಿಟ್ಟು ಈಗ ಹೋಗಿ ಬಿಸಿ ಮಾಡ್ಕೊಂಡು ಬಂದೆ ಹೆಂಚಿನಲ್ಲಿ. ಇದನ್ನ ಕುಯ್ಬೇಕು ಈ ಥರ. ತುಪ್ಪ ಹಾಕ್ತಾಯಿದ್ದೀನಿ. ಮನೆಯಲ್ಲಿ ಬಟರ್ ಆಗೋಗಿದೆ, ನೀವು ಬಟರ್ ಬೇಕಾದರೆ ಬಟರು, ಇಲ್ಲಾಂದರೆ ತುಪ್ಪ ಸಹಿತ ಹಾಕ್ಬೋದು ನೋಡಿ. ಈ ಥರ ಬನ್ನ ಕಟ್ ಮಾಡ್ಕೋಬೇಕು ಎರಡು ಭಾಗ ನೋಡಿ. ತುಪ್ಪ ಸವರ್ತಾ ಇದ್ದೀನಿ, ಒಳ್ಳೆ ಪ್ಯೂರ್ ತುಪ್ಪ. ನೀವು ಬೇಕಾದ್ರೆ ಬಟರ್ ಇದ್ದರೆ ಬಟರು, ಅದಕ್ಕೆ ಅಂತ ಅಂಗಡಿಗೆ ಹೋಗೋದೇನು ಬೇಕಾಗಿಲ್ಲ. ಒಂದಿದ್ರೆ ಮನೇಲಿ ಏನೇ ತಂದರೂ ಮನೇಲಿ ಡಿಮಾರ್ಟು ಅಲ್ಲಿ ಖಾಲಿ ಆಗೋಗಿರುತ್ತೆ. ಮನೇಲಿರೋದನ್ನೇ ನಾನು ಅಡ್ಜಸ್ಟ್ ಮಾಡೋದು ನೋಡಿ. ತುಪ್ಪ ಸವರ್ಕೊಂಡೆ, ಬನ್ ಬಿಸಿಯಾಗಿದೆ. ಎಲ್ಲರೂ ಕೂತ್ಕೊಂಡ್ಬಿಟ್ಬಿಟ್ಟು ಅವಾಗ ಬಡ್ಸ್ಕೊಂಡು ತಿಂದರೆ ಚೆಂದ ನೋಡು. ಪುದೀನ ಚಟ್ನಿ ಸ್ವಲ್ಪ ಹಿಂಗೆ ಸವರ್ಬೇಕು. ಬೇಕಾದ್ರೆ ಆಲೂಗಡ್ಡೆ ಏನಾನ ಬೋಂಡ ಮಾಡಿದ್ರು ಇದ್ರೊಳಗಡೆ ಹಾಕ್ಕೊಂಡು ತಿಂದ್ಬಿಡ್ಬೋದು. ಆಲೂಗಡ್ಡೆ ಬೋಂಡ, ಇದನ್ನು ಸೌತೆಕಾಯಿ ಹಾಕ್ಬೋದು, ಕ್ಯಾರೆಟ್ ಸಹಿತ ಹಾಕ್ಬೋದು. ನಮ್ಮನೇಲಿ ನಾನು ಇವಾಗ ಏನಿದೆ ಅದು ಹಾಕ್ತಾ ಇರೋದು. ಕ್ಯಾರೆಟು ಖಾಲಿ ಆಗೋಗಿದೆ ನೋಡಿ. ಪುದೀನ ಚಟ್ನಿ, ತುಪ್ಪ ಸವರಿ ಇಟ್ಕೊಂಡಿದ್ದೀನಿ, ಬನ್ ಬಿಸಿ ಮಾಡ್ಕೊಂಡಿದ್ದೀನಿ. ಇದಕ್ಕೀಗ ಮಸಾಲ ಹಾಕ್ತಿದ್ದೀನಿ ನೋಡಿ. ಈರುಳ್ಳಿ, ಆಮೇಲೆ ಸ್ವಲ್ಪ ಟೊಮೊಟೊ, ಆಮೇಲೆ ಸ್ವಲ್ಪ ದಾಳಿಂಬೆ ಇತ್ತು, ದಾಳಿಂಬೆ ಮಕ್ಕಳು ಸ್ವಲ್ಪ ಹಣ್ಣುಗಳು ತಿನ್ನಲ್ಲ ಅಂದಾಗ ಈ ಥರ ಮಾಡಿಕೊಟ್ಬಿಟ್ರೆ ತಿಂತಾರೆ. ಕ್ಯಾರೆಟ್ ಇದ್ದರೆ ಕ್ಯಾರೆಟ್ ಹಾಕ್ಕೋಬೋದು, ಸೌತೆಕಾಯಿ ಹಾಕ್ಕೋಬೋದು. ಬರೀ ಬಂದು ತಿಂದರೆ ಕೆಲವ್ರಿಗೆ ಹೊಟ್ಟೆ ಹಿಡ್ಕೊಳ್ಳುತ್ತಲ್ಲ, ಅವಾಗ ಇದು ಎಲ್ಲ ಹಾಕೋದ್ರಿಂದ ಹೊಟ್ಟೆನೂ ತುಂಬುತ್ತೆ. ಇದು ತಿಂದ್ಬಿಟ್ಟು ಕಾಫಿ, ಟೀ ಇಲ್ಲ ಹಾಲು ಕುಡಿಯೋರು ಬೋರ್ಮಿಟ ಕುಡ್ಕೋಬೋದು. ಆಮೇಲೆ ಮಸಾಲೆ ಕಡಲೆಕಾಯಿ, ನಿಮ್ಮಲ್ಲಿ ಯಾವ ಕಡಲೆಕಾಯಿ ಇದ್ದರೂ ಅದನ್ನ ಹಾಕೋಬೋದು. ಆಮೇಲೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಳ್ಳಿ, ಸ್ವಲ್ಪ ಸಾಸು, ಟೊಮೊಟೊ ಸಾಸ್ ಹಾಕ್ಕೊಳ್ತೀನಿ, ಸ್ವಲ್ಪ ಸೇವು ನೋಡಿ, ಈ ಥರ ಸೇವು ಚಾಟು ಮನೆಯಲ್ಲೇ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿ ಮನೆ ಮಂದಿ ಎಲ್ಲ ಹೊಟ್ಟೆ ತುಂಬ ತಿನ್ಬೋದು. ನೋಡಿ, ಇದು ರೆಡಿಯಾಗಿದೆ. ಈ ಥರ ಮಾಡಿಸಿ ಈಗ ಅದನ್ನ ಕಟ್ ಮಾಡಿ ನಾನು ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಕಟ್ ಮಾಡಿ ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ತೋರಿಸ್ತೀನಿ. ಈ ಥರ ಚಾಕುನಲ್ಲಿ ಅರ್ಧ ಮಾಡಿಕೊಂಡೆ ನೋಡಿ. ತುಂಬ ಚೆನ್ನಾಗಿದೆ. ಸಾಸ್ ಜೊತೆ ಬೇಕಾದ್ರೆ ಹಚ್ಕೊಳ್ಳಿ. ಮಧ್ಯ ಮಧ್ಯದಲ್ಲ ದಾಳಿಂಬೆ ಈರುಳ್ಳಿ ಸಿಗ್ತಿದೆಯಲ್ಲ, ಭಾಳ ಚೆನ್ನಾಗಿದೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತಿರ್ಗಾ ವೀಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ. ಸ್ವಲ್ಪ ಮದುವೆಗೆ ಹೋಗ್ಬೇಕಾಯ್ತು, ಅದಕ್ಕೆ ನಮ್ಮಮ್ಮ ಮೇಲೆ ಸ್ವಲ್ಪ ಒಡವೆ ಇಟ್ಟಿದ್ದೀನಿ. ನಂದು ಒಡವೆ ಇದು ನೋಡಿ, ಮಾವಿನಕಾಯಿ ನೆಕ್ಲೆಸ್ಸು. 14 ವರ್ಷದಿಂದ ಇದು ಮಾಡಿಸಿದ್ದು. ತುಂಬ ಚೆನ್ನಾಗಿರುತ್ತೆ ರೇಷ್ಮೆ ಸೀರೆಗೆ. ಅಪ್ಪ ಮಾಡಿಸ್ಕೊಟ್ಟಿದ್ದು ನೋಡಿ. ಇದು ಮ್ಯಾಂಗೋ ಡಿಸೈನ್ ಅಂತಾರೆ. ಈ ಥರ ಚಿನ್ನ ಇವಾಗ ಕಷ್ಟ, ಅವಾಗ ತುಂಬ ಚೆನ್ನಾಗಿತ್ತು. ಎಲ್ಲ ಆಚಾರಿ ಕೈಲಿ ನಾವು ಆರ್ಡ್ರ್ ಕೊಟ್ಟು ಮಾಡಿಸಿದ್ದು. ನಮ್ಮ ಅಕ್ಕನಿಗೂ ಮಾಡಿಸ್ಕೊಟ್ರು ನಮ್ಮಪ್ಪ ಚೆನ್ನಾಗೆ, ಇಬ್ರಿಗೂ. ಅವಳ ಮದುವೆಗೂ ಆಯಿತು, ನನ್ನ ಮದುವೆಗೂ ಮಾಡಿಸ್ಕೊಟ್ಟಿದ್ದ ನೋಡಿ ಇದು. ಆಮೇಲೆ ಎರಡು ಚಿನ್ನದ ಬಳೆ ಮಾಡಿಸ್ಕೊಂಡೆ ಆವಾಗ ನೋಡಿ, ಚೆನ್ನಾಗಿ ಕಾಣುತ್ತೆ. ನಾನು ಯೂಸ್ ಮಾಡಲ್ಲ ಸಿಲ್ವರು, 1 ಗ್ರಾಮ್ ಗೋಲ್ಡು, ಪ್ಯಾಂಟು ಶರ್ಟ್ಗೆಲ್ಲ ನಾನು ಡೈಲಿ ಅಂತ ಯೂಸ್ ಮಾಡಲ್ಲ ಚಿನ್ನ.
ಚಿಕ್ಕ ಚಿಕ್ಕ ಡ್ರಾಪ್ಸ್ ಹಾಕ್ಕೊಳ್ತೀನಿ ಅಷ್ಟೇ. ಎಲ್ಲ ನಾವು ಫಂಕ್ಷನು ಹಬ್ಬಗಳಿಗೆ ಮಾತ್ರ ಈ ಥರ ಯೂಸ್ ಮಾಡೋದು. ನೋಡಿ ಬಳೆ ಚೆನ್ನಾಗಿದೆ. ನನಗೆ ಸಿಂಪಲ್ಲಾಗೆ ಇರಬೇಕು. ಅಯ್ಯೋ ಇವು ಕಳ್ಳರು ಭಯನೂ ಇದೆ. ಒಂದು ದಿವಸ ಒಡವೆ ಹಾಕೊಂಡು ಹೋಗ್ತಿದ್ದಾಗ ನಮ್ಮ ಮಕ್ಕಳು ಸ್ಕೂಲ್ ಹತ್ರ ಒಬ್ಬ ಫಾಲೋ ಮಾಡ್ಕೊಂಡು ಬಂದ್ಬಿಟ್ಟಿದ್ದ. ಅದಕ್ಕೆ ನಾನು ಅವತ್ತಿಂದ ಒಡವೆ ಅಷ್ಟು ಹಾಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ. ಇವಾಗ ಚಿನ್ನ ಸಂಪಾದಿಸೋದು ತುಂಬ ಕಷ್ಟ. ನೋಡಿ ಲಕ್ಷ್ಮೀ ವಾಲೆ, ಲಕ್ಷ್ಮೀ ವಾಲೆ 3 ವರ್ಷದಿಂದ ನಮ್ಮ ಮನೆಯವ್ರ ಮದುವೆ ಆದ್ಮೇಲೆ ಮಾಡಿಸ್ಕೊಟ್ಟಿದ್ದು ಲಕ್ಷ್ಮೀ ವಾಲೆ. ಇದು ಚೆನ್ನಾಗಿ ಕಾಣುತ್ತೆ, ರೇಷ್ಮೆ ಸೀರೆ ಉಟ್ಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಅವಾಗ ಮಾಧುರಿ ದೀಕ್ಷಿತ್ ಸ್ಟೈಲ್ ಅಂದ್ಬಿಟ್ಟು ನಾನು ಈ ಥರ ರಿಸೆಪ್ಷನ್ಗೆ ವಾಲೆ ಮಾಡಿಸ್ಕೊಂಡೆ. ಅದ್ರ ಜೊತೆಗೆ ಈ ಥರ ಮಾಟಿ ತುಂಬ ಚೆನ್ನಾಗಿರುತ್ತೆ. ಈ ವಾಲೆನೂ ಈ ಮಾಟಿ ಹಾಕೊಂಡ್ರೆ ಒಳ್ಳೆ ನೋಡೋಕ್ಕೆ ತುಂಬ ಕಳೆ ಬರುತ್ತೆ. ನೋಡಿ ವಾಲೆ ಮಾಟಿ ಕಳೆನೇ ಹಂಗೆ ಬಂದ್ಬಿಡುತ್ತೆ ಹಾಕೊಂಡ್ರೆ ರೇಷ್ಮೆ ಸೀರೆಗೆ. ನೋಡಿ ವಾಲೆ ಇದ್ರ ಜೊತೆಗೆ ಮಾಟಿ. ಮಾಧುರಿ ದೀಕ್ಷಿತ್ ಸ್ಟೈಲ್ ಬೇಕು ಅಂತ ಅವಾಗ ನಾನೇ ಮಾಡಿಸ್ಕೊಂಡಿದ್ದೆ 14 ವರ್ಷದ ಹಿಂದೆ. ಇದು ರೆಡಿಮೇಡು, ಚಿಕ್ಕಪೇಟೆನಲ್ಲಿ ತೊಗೊಂಡಿದ್ದು. ಈ ಬಳೆ ಎಲ್ಲ ಚಿನ್ನ ಆಚಾರ್ಯ ಅಂಗಡೀಲಿ ಆರ್ಡ್ರ್ ಕೊಟ್ಟು ಮಾಡಿಸಿರೋದು ನಮ್ಮಪ್ಪ. ಇದು ಮಾವಿನಕಾಯಿ ನೆಕ್ಲೆಸ್ಸು ಅಷ್ಟೇ, ಆರ್ಡ್ರ್ ಕೊಟ್ಟು ಡಿಸೈನ್ ಮಾಡಿ ಕೊಟ್ಟು ಮಾಡಿಸಿರೋದು, ಇದು ರೆಡಿಮೇಡಲ್ಲ. ಆಮೇಲೆ ಪಂಜ್ರು ಜುಮ್ಕೆ, ಪಂಜ್ರು ಜುಮ್ಕೆ ಇದು ರಿಯಲ್ಲಾಗಿ ಪ್ಯಾರೆಟ್ ಇರುತ್ತೆ. ನನ್ನ ಫ್ರೆಂಡ್ ಹತ್ರ ಇತ್ತು ಅವಾಗ, ಶೆಟ್ರು ನಮ್ಮ ಫ್ರೆಂಡ್ ಒಬ್ಬರು, ಅವ್ರ ಹತ್ರ ನೋಡ್ಕೊಂಡು ಮಾಡ್ಕೊಂಡಿದ್ದು. ನಾನು ಮಾಡ್ಕೊಂಡು ನನ್ನ ಫ್ರೆಂಡು ಕಸಿನ್ಸು ಎಲ್ಲರ ಹತ್ರನೂ ಇದು ಇದೆ. ಇದೆಲ್ಲ ಒಳಗಡೆ ಪ್ಯಾರೆಟ್ ಇದೆ ನೋಡಿ, ಪ್ಯಾರೆಟ್ ಜುಮ್ಕ ಅಂತ ಇದು ಅವಾಗ ಟ್ರೆಂಡು. ಆಮೇಲೆ ಉಂಗುರ ನನ್ನ ಮದುವೆಗೆ ಮಾಡಿಸ್ಕೊಂಡಿದ್ದು ಉಂಗುರ, 3 ಕಲ್ಲ ಸ್ಟೋನು ನೋಡಿ, ಸ್ಟೋನ್ 3 ಕಲ್ಲು, ವೈಟ್ ಸ್ಟೋನು. ನಮ್ಮ ಮನೆಯವ್ರದ್ದು ಕೊಟ್ಟಿದ್ದಾರೆ ಒಂದು ಎಂಗೇಜ್ಮೆಂಟ್ ಡೈಮಂಡು ರಿಂಗ್ ಕೊಟ್ಟಿದ್ದಾರೆ. ಆಮೇಲೆ ಮಾಂಗಲ್ಯ ಚೈನ್ ಕೊಟ್ಟಿದ್ದಾರೆ. ಅದು 4 ಲಕ್ಷ ಆಗುತ್ತೆ ಇವಾಗ. ಅದನ್ನ ಮನೇಲಿ ಇಟ್ಟಿದ್ದೀನಿ ಅಲ್ಲಿ ಕೋರಮಂಗಲದಲ್ಲಿ. ಈಗ ಡೈಲಿ ಯೂಸ್ಗೆ ಈ ಥರ ಬ್ಲ್ಯಾಕು ಕರಿಮಣಿ ಸರ, ಚಿಕ್ಕ ಮಾಂಗಲ್ಯ. ಇದು ಡೈಲಿ ಯೂಸ್ಗೆ ವಾಕಿಂಗೆಲ್ಲ ಹಾಕ್ಕೊಂಡು ಹೋಗ್ತೀವಿ, ಸೇಫ್ಟಿ ಅಲ್ಲ. 4 ಲಕ್ಷ ಸರನ ನಾನು ಮನೇಲಿ ಎತ್ತಿಟ್ಟಿರ್ತೀನಿ. ಮದುವೆಗಳಿಗೆ ಅಲ್ಲಿಗೆಲ್ಲ ಹೋಗ್ಬೇಕಾದ್ರೆ ಹಾಕ್ಕೊಳ್ತೀನಿ.